ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ದೇವರ ವಾಕ್ಯವನ್ನು ಆಲಿಸಿಕೊಂಡು ನಾವು ಇವತ್ತಿನ ಈ ಧ್ಯಾನವನ್ನು ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತ ಏಳನೇ ವಾಕ್ಯ. ದುಷ್ಟರು ಅರ್ಪಿಸುವ ಬಲಿಯಜ್ಞ ಅಸಹ್ಯ, ದುರಾಲೋಚನೆಯಿಂದ ಅರ್ಪಿಸುವುದು ಮತ್ತೂ ಅಸಹ್ಯ. ದುಷ್ಟರು ಅರ್ಪಿಸುವ ಬಲಿಯಜ್ಞ ಅಸಹ್ಯ, ದುರಾಲೋಚನೆಯಿಂದ ಅರ್ಪಿಸುವುದು ಮತ್ತೂ ಅಸಹ್ಯ. ದೇವರ ವಾಕ್ಯವಿದು, ದೇವರಿಗೆ ಕೃತಜ್ಞತೆ ಸಲ್ಲಲಿ. ಯೇಸು ಸ್ವಾಮಿ ತಮ್ಮ ಪ್ರವಚನದಲ್ಲಿ ಒಂದು ಮಾತು ಹೇಳಿದ್ದುಂಟು. ಒಂದು ವೇಳೆ ನೀನು ದೇವರಿಗೆ ಕಾಣಿಕೆಯನ್ನು ಅರ್ಪಿಸುವುದಕ್ಕಾಗಿ ದೇವಾಲಯಕ್ಕೆ ಬರುತ್ತೀ, ವೇದಿಕೆ ಹತ್ತಿರಕ್ಕೆ ಬರ್ತಿ, ಬಲಿಪೀಠದ ಹತ್ತಿರಕ್ಕೆ, ತಟ್ಟನೆ ನೆನಪಿಗೆ ಬರ್ತದೆ, ಓ ಯಾರೊಬ್ಬರು ನನ್ನ ವೈರಿಯಾಗಿದ್ದಾರೆ, ನನ್ನ ಬಗ್ಗೆ ಕೆಟ್ಟದನ್ನು ಬಗೆದಿದ್ದಾರೆ ಅಂತ ಹೇಳ್ಕೊಂಡು ಯೇಸು ಸ್ವಾಮಿ ಹೇಳ್ತಾರೆ, ನಿನ್ನ ಕಾಣಿಕೆಯನ್ನು ಅಲ್ಲೇ ನೀನು ಬಿಟ್ಟು ಹೋಗು, ಎಲ್ಲಿಗೆ ಹೋಗ್ಲಿಕ್ಕಿಲ್ಲ, ಅದು ಇರ್ತದೆ, ವಾಪಸ್ ಹೋಗು. ಯಾರು ನಿನ್ನ ವಿರುದ್ಧ ಇದ್ದಾರೆ ಅಂತ ನಿನಗೆ ತಿಳಿದಿದೆಯೋ ಅವರ ಹತ್ರ ಹೋಗು, ಅಲ್ಲಿ ಹೋಗಿ ಅವರ ಹತ್ರ ಸಮಾಧಾನ ಮಾಡಿಕೊಳ್ಳು, ರಾಜಿ ಮಾಡಿಕೊಳ್ಳು. ಈಗ ಹೋದಾಗ ಆ ಇನ್ನೊಬ್ಬ ವ್ಯಕ್ತಿ ಕೂಡ ಅದೇ ಪ್ರಕಾರ ಯೋಚನೆ ಮಾಡ್ತಾರೋ ಗೊತ್ತಿಲ್ಲ, ಆದರೆ ನೀನು ನಿನ್ನ ಪ್ರಯತ್ನವನ್ನು ಮಾಡಿದಾಗೆ ಆಯಿತು. ನಂತರ ಬಂದು ಆ ಕಾಣಿಕೆಯನ್ನು ದೇವರಿಗೆ ಅರ್ಪಿಸು, ಅದು ದೇವರಿಗೆ ಒಪ್ಪಿಗೆ ಆಗಬಲ್ಲದು. ಇಲ್ಲದಿದ್ದರೆ ನಾವು ಯಾರ್ಯಾರ ಹತ್ರ ಈ ವೈಮನಸ್ಸನ್ನು ಇಟ್ಟುಕೊಂಡು ದೇವರ ಹತ್ರ ಬಂದು ಕಾಣಿಕೆಯನ್ನು ಅರ್ಪಿಸಿದರೆ ಅದು ದೇವರಿಗೆ ಒಪ್ಪಿಗೆ ಆಗಲ್ಲ. ಯಾಕಂತ ಹೇಳಿದ್ರೆ ನಮಗೆ ಮನುಷ್ಯರ ಹತ್ರ ನಮ್ಮ ಸಹಜೀವಿಗಳ ಹತ್ರ ನಮಗೆ ಒಂದು ವೇಳೆ ಹೊಂದಾಣಿಕೆ ಅಥವಾ ಸರಿಯಾದ ತಿಳಿಯಾದ ಮನಸ್ಸು ಇಲ್ಲದಿದ್ದರೆ ನಾವು ದೇವರಿಗೆ ಯಾವ ರೀತಿ ಕಾಣಿಕೆಯನ್ನು ಅರ್ಪಿಸುವುದು ಯಾಕೆ ಅಂತ ಹೇಳಿಕೊಂಡು, ಯಾಕಂತ ಹೇಳಿದರೆ ನೋಡಿ, ಯಾವ ರೀತಿ ನಾನು ದೇವರಿಗೆ ಅವರು ಸೃಷ್ಟಿಸಿದಂಥ ಸೃಷ್ಟಿಯೋ ಅದೇ ಪ್ರಕಾರ ಈ ಪ್ರಪಂಚದಲ್ಲಿರುವಂಥ ಎಲ್ಲರೂ ಕೂಡ, ಕೇವಲ ಮನುಷ್ಯರು ಮಾತ್ರ ಅಲ್ಲ, ಎಲ್ಲರೂ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಜೀವಿ ಕೂಡ ದೇವರು ಸೃಷ್ಟಿ ಮಾಡಿದಂಥ ಸೃಷ್ಟಿಯಾಗಿದ್ದೇವೆ. ಅದಕ್ಕಾಗಿ ನಮಗೆ ಎಲ್ಲರ ಹತ್ರ ಕೂಡ ಈ ಸಮತೋಲನ ಇರಬೇಕು, ಎಲ್ಲ ಹತ್ರ ಕೂಡ ಸಮಾನ ಅಥವಾ ಸರಿಯಾದ ಮನಸ್ಸು ಇರಬೇಕು, ಸಮಾಧಾನ ಇರಬೇಕು. ಅಂಥ ಸಂದರ್ಭದಲ್ಲಿ ಬಂದು ನಾವು ಬಲಿಕಾಣಿಕೆಯನ್ನು ಅರ್ಪಿಸಿದರೆ ದೇವರಿಗೆ ಅದು ಮೆಚ್ಚುಗೆಯಾಗಬಲ್ಲದು ಅಂತ ಯೇಸು ಸ್ವಾಮಿ ನಮಗೆ ಹೇಳ್ತಾರೆ. ದುಷ್ಟರು ಅರ್ಪಿಸುವ ಬಲಿಯಜ್ಞ ಅಸಹ್ಯ. ಹಳ ಒಡಂಬಡಿಕೆಯಲ್ಲಿ ನೋಡ್ತೇವೆ ನಾವು. ಒಂದು ವೇಳೆ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳನ್ನು ಇಟ್ಟುಕೊಂಡು ನಾವು ದೇವರಿಗೆ ಬಲಿ ಅರ್ಪಣೆಯನ್ನು ಮಾಡಲಿಕ್ಕೆ ಹೋದರೆ ದೇವರದನ್ನು ಒಪ್ಪಿಕೊಳ್ಳಲ್ಲ ಒಪ್ಪಿಕೊಳ್ಳಲ್ಲ. ಮೊದಲು ಆ ಏನು ಕೆಟ್ಟದುಂಟು ಮನಸ್ಸಿನಲ್ಲಿ, ಆತ್ಮದಲ್ಲಿ, ಹೃದಯದಲ್ಲಿ ತೆಗೆದು ಹೊರಕ್ಕೆ ಬೀಸಾಡಬೇಕು. ಶುದ್ಧ ಮನಸ್ಸಿನಿಂದ ದೇವರ ಮುಂದೆ ಬಂದು ನಾವು ದೇವರಿಗೆ ಬಲಿಯಜ್ಞೆಯನ್ನು ಅರ್ಪಿಸಬೇಕು. ಆಗ ಅದು ಒಪ್ಪಿಗೆ ಆಗಿಕೊಳ್ಳಬಲ್ಲದು. ಹೇಗೆ ನಾವು ತೊಳೆದು ನಮ್ಮನ್ನೇ ಶುದ್ಧ ಮಾಡುವುದು ಹೇಗೆ ಅಂತ ಹೇಳಿದರೆ ನೋಡಿ, ಬಟ್ಟೆ ಒಗೆಯುವಾಗ ಕಲೆಗಳಿರ್ತವೆ ಅಥವಾ ಬೆವರಿರ್ತದೆ. ಅದೆಲ್ಲ ಹೋಗಬೇಕಿದ್ರೆ ನಾವು ಡಿಟರ್ಜೆಂಟ್ ಸಾಬೂನನ್ನು ಉಪಯೋಗ ಮಾಡ್ತೇವೆ. ಅದರಿಂದ ನಾವು ತೊಳೆದು ತೆಗೆಯುತ್ತೇವೆ. ಇಲ್ಲದ್ರೆ ಏನಾಗ್ತದೆ, ನೋಡುವಾಗ ಅಸಹ್ಯ ಕಾಣ್ತದೆ. ಬೇರೆಯವರ ಮುಂದೆ ಹೋಗಲಿಕ್ಕೆ ನಮಗೆ ಮುಜುಗರ ಆಗ್ತದೆ. ಈ ಕಲೆ ಇದ್ದಂಥ ಅಥವಾ ಕೊಳಕು ಇದ್ದಂಥ ಬಟ್ಟೆಯನ್ನು ಧರಿಸಿಕೊಂಡು ಹೋಗಲಿಕ್ಕೆ ನಮಗೆ ಆಗಲ್ಲ. ಬೇರೆಯವ್ರಿಗೆ ಕೂಡ ಅದು ಅಸಹ್ಯ ಆಗ್ತದೆ. ಅದಕ್ಕಾಗಿ ನಾವು ಶುದ್ಧವಾದ ಬಟ್ಟೆಯನ್ನು ಧರಿಸಿಕೊಂಡು ಹೋಗ್ತೇವೆ. ಎಲ್ಲರೂ ಕೂಡ ಖುಷಿ ಪಡ್ತಾರೆ, ನಮಗೆ ಕೂಡ ಮನಸ್ಸಿನಲ್ಲಿ ನೆಮ್ಮದಿ ಶಾಂತಿ ಇರ್ತದೆ. ಅದೇ ಪ್ರಕಾರ ನಮ್ಮ ಆತ್ಮ ಕೂಡ, ನಮ್ಮ ಮನಸ್ಸು ಕೂಡ ಅದು ಯಾವಾಗ ಕೊಳಕಾಗಿದೆ ಅದನ್ನು ತೊಳೆದು ಶುದ್ಧ ಮಾಡಬೇಕು. ಹೇಗೆ ತೊಳೆದು ಶುದ್ಧ ಮಾಡೋದು ಹೇಗಂತ ಹೇಳಿದರೆ, ರಾಜ್ಯ ಸಂಧಾನದ ಮೂಲಕ. ಏನಾದರೂ ನಮಗೆ ಇತರರ ಹತ್ರ ದ್ವೇಷ ಉಂಟು, ವೈಮನಸ್ಸುಂಟು, ಅದನ್ನು ನಾವು ಸರಿಯಾಗಿ ತೆಗಿಬೇಕು ಅಂತ ಹೇಳಿದರೆ ಅವರ ಹತ್ರ ಮಾತನಾಡಿಕೊಂಡು ಎಷ್ಟು ದೀರ್ಘಕಾಲದವರೆಗೆ ನಾವು ಅವರ ಹತ್ರ ಈ ಸಿಟ್ಟನ್ನು ಇಟ್ಟುಕೊಂಡು ಇದ್ದರೆ ಮನಸ್ಸಿಗೆ ನೋಡಿ ನೆಮ್ಮದಿ ಇರುವುದಿಲ್ಲ. ಆ ನೆಮ್ಮದಿ ಇಲ್ಲದ ಮನಸ್ಸಿನಿಂದ ದೇವರಿಗೆ ಹೇಗೆ ನಾವು ಈ ಯಜ್ಞವನ್ನು, ಬಲಿಯನ್ನು ಅರ್ಪಿಸಲಿಕ್ಕೆ ಸಾಧ್ಯ? ಸಾಧ್ಯ ಇಲ್ಲ. ಕಾಣಿಕೆ ಏನಾದರೂ ಹಾಕ್ಬೋದು ನಾವು, ಆದರೆ ಆ ಕಾಣಿಕೆ ಒಪ್ಪಿಗೆ ಆಗಬೇಕಿದ್ರೆ ನಮ್ಮ ಮನಸ್ಸು ನಿರ್ಮಲ ಶುದ್ಧ ಇರಬೇಕು. ಕೇವಲ ಒಂದು ಸ್ವಲ್ಪ ಹಣವನ್ನು ಹಾಕಿದ ತಕ್ಷಣ ನಮ್ಮ ಪಾಪ ಅದು ತೊಳೆದು ಹೋಗುವುದಿಲ್ಲ.
ಅದಕ್ಕಾಗಿ ಯೇಸು ಸ್ವಾಮಿ ನಮಗೆ ಈ ಒಂದು ಕರೆಯನ್ನು ನೀಡ್ತಾರೆ. ಏನಂತ ಹೇಳಿದ್ರೆ, ಯಾರ ಹತ್ರ ದ್ವೇಷ ಉಂಟು ಅದನ್ನು ನೀನು ಮೊದಲು ತೆಗಿ, ನಂತರ ಬಂದು ಬಲಿಯನ್ನು ಅರ್ಪಿಸು, ಆಗ ಅದು ದೇವರಿಗೆ ಒಪ್ಪಿಗೆ ಆಗುವುದಂತ ಹೇಳಿಕೊಂಡು. ದುರಾಲೋಚನೆಯಿಂದ ಅರ್ಪಿಸುವುದು ಇನ್ನೂ ಕೂಡ ಕೆಟ್ಟದು. ಏನಿರ್ಬೋದು ದುರಾಲೋಚನೆ? ಈ ಕೋರಿಕೆಗಳು ಬರ್ತವೆ ಪ್ರಾರ್ಥನೆಗೆ. ಎಂಥ ಕೋರಿಕೆಗಳು? ನನಗೆ ಆರೋಗ್ಯ ಕೊಡು ದೇವರೇ, ಒಳ್ಳೆಯದು. ನನಗೆ ಕೆಲಸ ಕೊಡು ದೇವರೇ, ಒಳ್ಳೆಯದು ಹೇಳ್ತಾರೆ. ನನಗೋಸ್ಕರ ನೀವು ಪ್ರಾರ್ಥನೆ ಮಾಡಿ. ಯಾವುದಕ್ಕೋಸ್ಕರ ಪ್ರಾರ್ಥನೆ ಮಾಡಿ? ಯಾವುದಕ್ಕಂತ ಹೇಳಿದ್ರೆ ಇಂಥದಕ್ಕೆಲ್ಲ, ಆರೋಗ್ಯಕ್ಕೋಸ್ಕರ, ಕೆಲಸಕ್ಕೋಸ್ಕರ, ಈ ಪರೀಕ್ಷೆಯಲ್ಲಿ ಪಾಸಾಗುವುದಕ್ಕೋಸ್ಕರ, ಇದಕ್ಕೆಲ್ಲ. ಆದರೆ ಅಪರೂಪಕ್ಕೆ ಒಂದ್ಸಲ ಕೆಲವು ಕೋರಿಕೆಗಳಿರ್ತವೆ. ಅವುಗಳ ನೋಡುವಾಗಲೇ ಒಂದು ರೀತಿಯ ಅಸಹ್ಯ ಆಗ್ತದೆ. ಏನಂತ ಹೇಳಿದ್ರೆ, ಈ ನನ್ನ ವೈರಿಗೆ ಸರಿಯಾದ ಶಿಕ್ಷೆ ಸಿಗಲಿ, ನನಗೆ ನ್ಯಾಯ ಸಿಗಲಿ, ನನ್ನ ವೈರಿಗೆ ಶಿಕ್ಷೆ ಸಿಗಲಿ, ಕೆಟ್ಟು ಹೋಗಲಿ ಅವರು ಅಂತ ಹೇಳಿಕೊಂಡು ದುರಾಲೋಚನೆ. ಅಂಥ ಒಂದು ಕೆಟ್ಟ ಯೋಚನೆಗಳಿಂದ ಹೇಗೆ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯ ಉಂಟು ದೇವರ ಹತ್ರ? ನನಗೆ ಒಳಿತಾಗ್ಲಿ ಸರಿ, ದೇವರು ಮೆಚ್ಚಬಹುದು ಅಥವಾ ಮೆಚ್ಚದೆ ಇರಬಹುದು, ಯಾವಾಗ ದೇವರ ಸಮಯ ಉಂಟು ಆಗ ನಮಗೆ ಕೊಡ್ತಾರೆ. ಆದರೆ ಇನ್ನೊಬ್ಬರಿಗೆ ನಾವು ಕೆಟ್ಟದನ್ನು ಬಯಸುವುದು ತುಂಬ ಕೆಟ್ಟ ಕೆಲಸ. ಅದು ಖಂಡಿತವಾಗಿಯೂ ದೇವರಿಗೆ ಮೆಚ್ಚು ಆಗುವ ಮೆಚ್ಚುಗೆ ಆಗುವಂಥದ್ದಲ್ಲ. ಅದಕ್ಕಾಗಿ ನಮಗೆ ದೇವರ ವಾಕ್ಯ ಏನು ಹೇಳ್ತದೆ ಅಂತ ಹೇಳಿದ್ರೆ, ದುರಾಲೋಚನೆಯಿಂದ ಅರ್ಪಿಸುವುದು ಮತ್ತೂ ಅಸಹ್ಯ. ಕೆಟ್ಟ ಮನಸ್ಸಿನಿಂದ, ಕೆಟ್ಟ ಹೃದಯದಿಂದ ಅರ್ಪಿಸುವುದು ಸರಿಯಲ್ಲ, ಆದರೆ ದುರಾಲೋಚನೆಯಿಂದ ಅರ್ಪಿಸುವುದು ಅದು ಇನ್ನೂ ಕೂಡ ಕೆಡುಕು. ಕೆಲವರಿದ್ದಾರೆ, ಅವರಿಗೆ ಪ್ರಾರ್ಥನೆ ಆಚಾರಗಳು ಅಂತ ಹೇಳಿದರೆ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಗೆಯುವುದು, ಅವರ ನಾಶವನ್ನು ಬಗೆಯುವುದು, ಏನೇನು ಮಾಡ್ತಾರೆ, ಏನೇನು ಮಾಡಲಿಕ್ಕೆ ಎಲ್ಲೆಲ್ಲಿ ಹೋಗ್ತಾರೆ. ಎಷ್ಟೊಂದು ನೀಚ ಕೆಲಸ. ಇನ್ನೊಬ್ಬರ ನಾಶವನ್ನು ಬಯಸುವುದು, ಅದಕ್ಕೋಸ್ಕರ ನಾವು ಎಲ್ಲೆಲ್ಲಿ ಹೋಗಿ ಏನೇನು ಮಾಡುವುದು, ಎಷ್ಟೊಂದು ಕೆಟ್ಟ ವಿಚಾರ. ದೇವರಿಂದ ದೂರ ಇದ್ದೇವೆ ಅಂತ ಹೇಳುವುದಕ್ಕೆ ಅದೇ ಒಂದು ಸಾಕ್ಷಿ. ನಾವು ಖಂಡಿತವಾಗಿಯೂ ದೇವರ ಹತ್ತಿರಕ್ಕೆ ಇರಲಿಕ್ಕೆ ಸಾಧ್ಯನೇ ಇಲ್ಲ ಆ ರೀತಿಯಾಗಿ ಮಾಡಿದರೆ. ದುರಾಲೋಚನೆ ಮೊದಲು ಅದನ್ನು ದೂರಕ್ಕೆ ತಳ್ಳಿ ಕೊಡಬೇಕು, ನಾವು ತಳ್ಳಿ ಹಾಕಬೇಕು. ಅದು ನಮ್ಮ ಒಳಗೆ ಇರಲೇ ಕೂಡ್ದದು ದುರಾಲೋಚನೆ, ಅದು ದೇವರಿಗೆ ಇಷ್ಟನೇ ಆಗಲ್ಲ. ಸುಳ್ಳು ಸಾಕ್ಷಿ ಹೇಳುವವನೇ ಅಳಿದು ಹೋಗುವನು, ಕೇಳಿದ್ದನ್ನೇ ಹೇಳುವವನ ಸಾಕ್ಷಿ ಅಳಿಯದೆ ಉಳಿಯುವುದು. ಸುಳ್ಳು ಸಾಕ್ಷಿ ಹೇಳುವವನು ಅಳಿದು ಹೋಗುವನು, ಕೇಳಿದ್ದನ್ನೇ ಹೇಳುವವನ ಸಾಕ್ಷಿ ಅಳಿಯದೆ ಉಳಿಯುವುದು. ಪ್ರಿಯರೇ, ಅರ್ಥಪೂರ್ಣವಾದಂಥ ಮಾತು, ಅರ್ಥಪೂರ್ಣವಾದಂಥ ಮಾತು. ನಮ್ಮ ಈ ಸಂಭಾಷಣೆಗಳಲ್ಲಿ ಏನು ನಡೀತದೆ?
ಏನು ನಡೀತದೆ ಅಂತ ಹೇಳಿದರೆ, ಯಾರೋ ಏನು ಹೇಳಿದ್ದಾರೆ ಅದನ್ನು ನಾವು ಇನ್ನೊಬ್ಬರ ಹತ್ರ ಹಂಚಿಕೊಂಡಾಯಿತು. ಏನು ಗ್ಯಾರಂಟಿ ನಾವು ಕೇಳಿದ್ದು ಇತರರ ಹತ್ರ ಅದು ಸರಿ ಉಂಟಂತ ಏನು ಗ್ಯಾರಂಟಿ ಗೊತ್ತಿಲ್ಲ ನಮಗೆ. ಯಾರೋ ಏನು ಹೇಳಿದರು ಅದನ್ನು ಇನ್ನೊಬ್ಬರ ಹತ್ರ ಹೇಳಿ ಆಯಿತು. ಅದಕ್ಕಾಗಿ ದೇವರ ವಾಕ್ಯ ನಮ್ಗೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ಕೇಳಿದ್ದನ್ನೇ ಹೇಳುವವನು ಅವನ ಸಾಕ್ಷಿ ಅಳಿಯದೆ ಉಳಿಯುವುದು. ಏನು ನೋಡಿದ್ದೇವೆ ನಾವು, ಏನು ನಾವಾಗಿ ಕೇಳಿದ್ದೇವೆ, ಅದು ಸರಿಯಾದಂಥ ಸಾಕ್ಷಿ. ಯಾರೋ ಏನು ಹೇಳಿದ್ದಾರೆ ಅದನ್ನು ನಾವು ಕೂಡ ರಾಜರೋಷವಾಗಿ ಹಂಚಿಬಿಡುವುದು, ಇತರ ಹತ್ರ ಹೇಳಿಬಿಡುವುದು ಎಷ್ಟೊಂದು ಕೆಡುಕನ್ನು ಮಾಡಬಲ್ಲದು. ನಾನು ಈ ಟಿ ವಿ ಮಾಧ್ಯಮಗಳಲ್ಲಿ ವಾರ್ತೆಯನ್ನು ನೋಡುವುದನ್ನು ಯಾವಾಗಲೂ ಬಿಟ್ಟು ಬಿಟ್ಟಿದ್ದೇನೆ. ಒಂದೇ ವಿಚಾರ ಹತ್ತು ಜನರು ಹತ್ತು ಜನರು ಹತ್ತು ರೀತಿಯಾಗಿ ಮಾತನಾಡ್ತಾರೆ. ಹೇಗೆ ಸಾಧ್ಯ? ಒಬ್ಬರು ಏನಾದರೂ ಒಂದು ಸಮಾರಂಭದಲ್ಲಿ ಮಾತನಾಡಿದ್ದಾರೆ, ಆ ಒಂದು ಹೇಳಿದಂಥ ಮಾತು ಹತ್ತು ವಾಹಿನಿಗಳು ಹತ್ತು ರೀತಿಯಲ್ಲಿ ಜನರಿಗೆ ಪ್ರಸ್ತುತಪಡುತ್ತವೆ, ಪ್ರಸ್ತುತ ಪ್ರಸ್ತುತಪಡಿಸ್ತವೆ. ಹೇಗೆ ಆಗಲಿಕ್ಕೆ ಸಾಧ್ಯ? ಅವರು ಹೇಳಿದ್ದು ಒಂದು ಮಾತು, ಅದು ಹೇಗೆ ಹತ್ತು ಬೇರೆ ಬೇರೆ ರೀತಿಯಲ್ಲಿ ಹೋಗ್ತದೆ? ಜನರ ದಾರಿಯನ್ನು ತಪ್ಪಿಸುವಂಥ ರೀತಿ. ಅದೇ ಪ್ರಕಾರ ಪತ್ರಿಕೆಗಳು ಕೂಡ ಅದೇ ರೀತಿ. ಅವರು ಹೇಳಿದ್ದೇನು ಅದನ್ನು ಮೊದಲಿಗೆ ನಾವು ಹೇಳಬೇಕು. ಅದು ಬಿಟ್ಟು ಅದರ ಬಗ್ಗೆ ಟಿಪ್ಪಣಿ ಮಾಡುವುದು, ವಿಶ್ಲೇಷಣೆ ಮಾಡುವುದು, ಜನರ ದಾರಿಯನ್ನು ತಪ್ಪಿಸುವುದು ನಾವು ಅಷ್ಟೇ, ಬೇರೇನಿಲ್ಲ. ಅದನ್ನು ಕೇಳಲಿಕ್ಕೆ ಹೋದರೆ, ನೋಡಲಿಕ್ಕೆ ಹೋದರೆ ಏನು ಅನಾಹುತದ ಆಗ್ತದಂತ ಹೇಳಿದರೆ ನಾವು ತಪ್ಪಿ ಬೀಳ್ತೇವೆ. ಅದಕ್ಕಾಗಿ ಒಳ್ಳೆಯ ರೀತಿ ಸಮಾಧಾನದಿಂದ ಇರಬೇಕಿದ್ರೆ ಅದನ್ನು ಅದರಷ್ಟಕ್ಕೆ ಬಿಡುವುದು, ನಾವು ನಮಗೆ ಬೇಕಾದಂಥ ಮೂಲಗಳಿಂದ ಸರಿಯಾದ ವಿಚಾರವನ್ನು ತಿಳ್ಕೊಳ್ಳುವುದು ಉತ್ತಮವಾದಂಥ ಕೆಲಸ. ಈ ವಾಹಿನಿಗಳು ಮತ್ತು ಪತ್ರಿಕೆಗಳು, ಪುಸ್ತಕಗಳನ್ನು ಓದುವಾಗ ಏನಾಗ್ತದೆ ಅಂತ ಹೇಳಿದರೆ, ಅಲ್ಲಿ ಒಬ್ಬ ವ್ಯಕ್ತಿ ಯಾರು ಬರೀತಾರೆ ಅವರ ಮನಸ್ಸಿನಲ್ಲಿ ಹೃದಯದಲ್ಲಿ ಇರುವಂಥದ್ದನ್ನೇ ಅವರು ಸರಿಯಾಗಿ ಬರೀತಾರೆ. ಅಲ್ಲಿ ಇಂಥ ಹತ್ತು ರೀತಿಯ ಈ ಪ್ರಸ್ತುತಪಡಿಸುವಂಥದ್ದು ಇಲ್ಲ ಅಲ್ಲಿ. ಅದಕ್ಕಾಗಿ ಆ ಮೂಲ ನಾವು ಒಪ್ಪಿಕೊಳ್ಬಹುದು, ಬಿಡ್ಬೋದು, ತೊಂದರೆ ಇಲ್ಲ. ಆದರೆ ಅಲ್ಲಿ ಈ ರೀತಿಯ ತಪ್ಪು ದಾರಿಗೆ ಎಳೆಯುವಂಥ ವಿಚಾರಗಳು ಅಲ್ಲಿ ನಮಗೆ ನೋಡಲಿಕ್ಕೆ ಸಿಗಲ್ಲ. ಅದಕ್ಕಾಗಿ ನಮ್ಮ ಸಾಕ್ಷಿಗಳು ಯಾವತ್ತೂ ಕೂಡ ಅಥವಾ ಏನಾದರೂ ಮಾತನಾಡ್ತೇವೆ, ಅದು ಯಾವುದರ ಮೇಲೆ ಹೊಂದಿಕೊಂಡಿರ್ಬೇಕಂತ ಹೇಳಿದ್ರೆ ನಾವು ಏನು ನೋಡಿದ್ದೇವೆ, ಏನು ಕೇಳಿದ್ದೇವೆ ಸ್ವತಃ ಅದನ್ನು ನಾವು ಹೇಳಬೇಕು. ಇಲ್ಲದಿದ್ದರೆ ನಾವು ತಪ್ಪು ಮಾಹಿತಿಗಳನ್ನು ಇತರ ಹತ್ರ ನಾವು ಹರಡಿಸಿದ ಹಾಗೆ ಆಗ್ತದೆ. ಅದರಿಂದ ದೂರಕ್ಕಿರಬೇಕು. ಅದು ನಮಗೆ ಖಂಡಿತವಾಗಿಯೂ ಒಳ್ಳೆಯ ರೀತಿಯಲ್ಲಿ ಮುಂದಕ್ಕೆ ಹೋಗಲಿಕ್ಕೆ ಬಿಡಲ್ಲ. ಯುದ್ಧಕ್ಕಾಗಿ ಸನ್ನದ್ಧವಾಗಿರಬಹುದು ಅಶ್ವಬಲ, ಜಯ ಸಿಗುವುದಾದರೂ ಸರ್ವೇಶ್ವರನಿಂದ. ಒಂದು ಚಿಕ್ಕ ಘಟನೆ, ಅದು ಹಳೆ ಒಡಂಬಡಿಕೆಯಲ್ಲಿ ನ್ಯಾಯಕರ್ತರ ಪುಸ್ತಕದಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ. ಅಲ್ಲಿ ಒಬ್ಬ ಮನುಷ್ಯ ಇದ್ದ, ನ್ಯಾಯಕರ್ತ, ಆತನ ಹೆಸರು ಗಿದೆಯೋನ್ ಅಂತ ಹೇಳಿಕೊಂಡು. ಈ ಸುತ್ತಲಿನ ಜನರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಇಸ್ರಾಯೇಲ್ ಜನರು ಏನೆಲ್ಲ ಕೃಷಿ ಮಾಡ್ತಿದ್ದರು ಅದನ್ನೆಲ್ಲ ಅವರು ದೋಚಿಕೊಂಡು ಹೋಗ್ತಿದ್ದರು. ಇದೆಲ್ಲ ಯಾಕೆ ಆಗ್ತಿದ್ದ ಅಂತ ಹೇಳಿದ್ರೆ ಅವರು ಮಾಡಿದ ಪಾಪಕ್ಕಾಗಿ. ಯಾವ ಪಾಪ? ಸರ್ವೇಶ್ವರ ದೇವರು ಏಕದೇವರು, ಅವರನ್ನು ಮಾತ್ರ ಆರಾಧಿಸುವಂತ ಹೇಳಿಕೊಂಡು. ಆದರೆ ಈ ಜನರು ಬೇರೆಯವರ ಹತ್ರ ಬೆರೆತುಕೊಂಡು ಏನೇನು ಮಾಡ್ತಿದ್ದರು. ಅದಕ್ಕೆ ದೇವರು ಕೂಡ ಬಿಟ್ಟಿದ್ದರು, ಸ್ವಲ್ಪ ಅನುಭವಿಸಿ ಅಂತ ಹೇಳಿಕೊಂಡು. ಯಾವ ಅವರಿಗೆ ಸಾಕಾಯಿತು, ಆಗ ಅವರು ದೇವರನ್ನು ಮೊರೆ ಇಟ್ಟರು. ದೇವರವರ ಪ್ರಾರ್ಥನೆಯನ್ನು ಕೇಳಿದರು. ಮತ್ತೆ ಈ ಗಿದೆಯೋನ್ ಯೆರುಬ್ಬಾಲ್ ಆತನನ್ನು ತಯಾರು ಮಾಡಿದರು ಯುದ್ಧಕ್ಕೆ. ಅವನಿಗೆ ಹೇಳಿದರು, ನೀನು ಯುದ್ಧಕ್ಕೆ ತಯಾರಾಗು ಅಂತ ಹೇಳಿಕೊಂಡು. ಆತನು ಹೇಳ್ದ, ನನ್ನ ವಂಶ ಮನಸ್ಸೆ ಇದು ಚಿಕ್ಕ ವಂಶ, ನಾನೊಬ್ಬ ಚಿಕ್ಕ ಮನುಷ್ಯ, ಹೇಗೆ ಇಷ್ಟು ಜನರ ವಿರುದ್ಧ ನಾನು ಹೋರಾಡಲಿ ಅಂತ ಹೇಳಿಕೊಂಡು. ದೇವದೂತರು ದೇವರಿಂದ ಬಂದವರು ಹೇಳಿದರು, ಈ ಯುದ್ಧ ದೇವರದ್ದು, ನೀನು ಜನರಿಗೆ ಹೇಳು. ಜನರು ಬಂದರು. ಎಷ್ಟು ಬಂದರು? ಮೂವತ್ತೆರಡು ಸಾವಿರ ಜನರು ಬಂದರು ಯುದ್ಧಕ್ಕೆ ಹೋಗಲಿಕ್ಕೆ. ಆಗ ದೇವರು ದೂತನ ಮುಖಾಂತರ ಹೇಳಿದರು, ಇವರಿಗೆ ಯಾರಿಗೆ ನಿಜವಾಗಿಯೂ ಮನಸ್ಸಿಲ್ವೋ ಅವರು ಹಿಂದಕ್ಕೆ ಹೋಗ್ಲಿ, ಬೇಡ ಅವರು ಅಂತ ಹೇಳಿಕೊಂಡು. ಇಲ್ಲದಿದ್ದರೆ ಜಯ ಸಿಕ್ಕಿದ ಮೇಲೆ ಇವರು ಹೇಳ್ಬೋದು, ಈ ಜಯವನ್ನು ನಾವು ನಮ್ಮ ಯುದ್ಧದಿಂದ ಪಡ್ಕೊಂಡದಂತ ಹೇಳ್ಬೋದು, ಜಂಬ ಕೊಚ್ಚಿಕೊಳ್ಬೋದು. ಅದಕ್ಕಾಗಿ ಯಾರಿಗೆ ನಿಜವಾಗಿಯೂ ಮನಸ್ಸಿಲ್ಲ, ಹೆದರಿಕೆ ಉಂಟು, ಅಂಜಿಕೆ ಉಂಟು, ಅವರು ವಾಪಸ್ ಹೋಗಲಿ ಅಂತ ಹೇಳ್ಕೊಂಡು ಇಪ್ಪತ್ತೆರಡು ಸಾವಿರ ವಾಪಸ್ ಹೋದರು, ಹತ್ತು ಸಾವಿರ ಇದ್ದರು. ಆಗ ದೇವರು ಹೇಳ್ತಾರೆ, ಇವರಲ್ಲಿ ಕೂಡ ಎಲ್ಲರೂ ಬೇಡ, ಇವರನ್ನು ನೀನು ಕರ್ಕೊಂಡು ಹೋಗಿ ಹೊಳೆ ಹತ್ರ ಕರ್ಕೊಂಡು ಹೋಗ್ಬೇಕು. ಯಾವ ನಾಯಿ ಯಾವ ರೀತಿಯಲ್ಲಿ ನಾಯಿ ನೀರನ್ನು ಕುಡಿಯುತ್ತದೆ, ನಾವು ನೋಡ್ತೇವೆ ನಾಯಿ ಯಾವ ರೀತಿ ಕುಡಿತದೆ ಅಂತ ಹೇಳಿದ್ರೆ ನಾಲಗೆಯಿಂದ ಪಟಪಟನೆ ಅಂತ ಹೇಳಿಕೊಂಡು ಅದು ನೆಕ್ಕಿ ಕುಡಿತದೆ. ಆ ರೀತಿಯಾಗಿ ಯಾರೆಲ್ಲರೂ ಕೂಡ ಮಾಡ್ತಾರೋ ಅಂಥವ್ರು ಮಾತ್ರ ಇದ್ದರೆ ಸಾಕು. ಯಾರು ಕೂಡ ಮೊಣಕಾಲು ಊರಿ ನೀರನ್ನು ಕುಡಿಲಿಕ್ಕೆ ಹೋದರೆ ಅಂಥವ್ರು ಬೇಡ ಅಂತ ಹೇಳ್ಕೊಂಡು ನ್ಯಾಯಕರ್ತರು ಆರನೇ ಅಧ್ಯಾಯದಲ್ಲಿ ನಮಗೆ ಅಲ್ಲಿ ಓದಲಿಕ್ಕೆ ಸಿಗ್ತದೆ. ಅವರಲ್ಲಿ ಕೇವಲ ಮುನ್ನೂರು ಜನರು ಮಾತ್ರ ಈ ಒಂದು ಕಂಡೀಷನ್ ಅದನ್ನು ಪಾಲಿಸಲಿಕ್ಕೆ ಅವರಿಗೆ ಸಾಧ್ಯ ಆಯಿತು. ಉಳಿದವರನ್ನು ಹಿಂದಕ್ಕೆ ಕಳಿಸಿದರು. ಮರುದಿವಸ ಅವರು ಯುದ್ಧಕ್ಕೆ ಹೋಗ್ಲಿಕ್ಕಿತ್ತು. ನೋಡ್ತಾರೆ, ಸುತ್ತಮುತ್ತಲು ಅಸಂಖ್ಯಾತ ಸೈನಿಕರು, ಅವರ ಸುತ್ತಮುತ್ತಲಿರುವಂಥವರು ಅಸಂಖ್ಯಾತ ಸೈನಿಕರು.
ಈ ಗಿದೆಯೋನ್ ಅಥವಾ ಯೆರುಬ್ಬಾಲ್ ದೇವರು ಹೇಳಿದಾಗೆ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ದೀವಿಟಿಗೆ, ಆಮೇಲೆ ಮಡಕೆ, ಆಮೇಲೆ ಕೊಂಬು, ಇವುಗಳನ್ನು ಕೊಂಡು ಹೋಗಿ ದೇವರು ಹೇಳಿದಾಗೆ ಮಾಡ್ತಾರೆ. ಜೋರಾಗಿ ಕೊಂಬು ಊದುತ್ತಾರೆ. ಆಮೇಲೆ ತಮ್ಮ ಕೈಯಲ್ಲಿದ್ದಂಥ ಮಡಕೆಯನ್ನು ಅವರು ಪುಡಿ ಮಾಡ್ತಾರೆ. ಆ ಶಬ್ದಕ್ಕೆ ಹೆದರಿ ಅವರ ವೈರಿಗಳು ಓಡಿ ಹೋಗ್ತಾರೆ. ಎಷ್ಟು ಜನ ಇದ್ದರು, ಅಸಂಖ್ಯಾತ ಸೈನಿಕರು ಎಲ್ಲರೂ ಕೂಡ ಚದರಿ ಹೋದರು. ಈ ಜಯ ಸಿಕ್ಕಿತು ಈ ಒಂದು ಯುದ್ಧದಲ್ಲಿ ಮನುಷ್ಯರ ಪರಾಕ್ರಮದಿಂದ ಅಲ್ಲ, ಅವರಿಗೆ ಸಿಕ್ಕಿದ್ದು ಯಾವುದರಿಂದ ಅಂತ ಹೇಳಿದರೆ ದೇವರ ದೇವರ ಆಶೀರ್ವಾದದಿಂದ. ಅದಕ್ಕಾಗಿ ನಾವು ನೋಡ್ತೇವೆ, ಈ ಯುದ್ಧಕ್ಕೆ ಹೋದವರು ಅವರಿಗೆ ಬೇರೆ ಬೇರೆ ರೀತಿಯ ಈ ಸನ್ಮಾನವನ್ನು ಕೊಡ್ತಾರೆ. ದೇವರು ನಮ್ಮ ಜೊತೆ ಇಲ್ಲದಿದ್ದರೆ ನಾವು ಯಾವುದನ್ನು ಕೂಡ ಸಾಧಿಸಲಿಕ್ಕೆ ಅಸಾಧ್ಯ. ದೇವರ ಸಂಗಡ ಇದ್ದರೆ, ದೇವರ ಚಿತ್ತದ ಪ್ರಕಾರ, ಮನಸ್ಸಿನ ಪ್ರಕಾರ ಇದ್ದರೆ ನಾವು ಏನಾದರೂ ಕೂಡ ಸಾಧಿಸಲಿಕ್ಕೆ ಸಾಧ್ಯ ಅಂತ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಜಯವನ್ನು, ಆ ಸಾಧನೆಯನ್ನು ನಾನು ಮಾಡಿದಂತ ಹೇಳಲಿಕ್ಕೆ ಅವರು ತನ್ನನ್ನೇ ತಾನು ಹೊಗಳಲಿಕ್ಕೆ ಹೋಗಲ್ಲ. ಅವರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಏನಾದರೂ ನಾನು ಸಾಧಿಸಿದ್ದರೆ ಅದು ದೇವರ ಕೃಪೆಯಿಂದ, ದೇವರ ಆಶೀರ್ವಾದದಿಂದ ಹೇಳ್ತಾರೆ. ಅದಕ್ಕಾಗಿ ದೇವರ ವಾಕ್ಯ ನಮ್ಗೆ ಏನು ಹೇಳ್ತದೆ ಅಂತ ಹೇಳಿದ್ರೆ, ಇಪ್ಪತ್ತೊಂದನೇ ಅಧ್ಯಾಯ ಜ್ಞಾನೋಕ್ತಿ ಪುಸ್ತಕ ಮೂವತ್ತೊಂದನೇ ವಾಕ್ಯ, ಯುದ್ಧಕ್ಕಾಗಿ ಸನ್ನದ್ಧವಾಗಿರಬಹುದು ಅಶ್ವಬಲ, ಆನೆಗಳ ಬಲ, ಜಯ ಸಿಗುವುದಾದರೂ ಸರ್ವೇಶ್ವರನಿಂದ. ನಮ್ಮ ಜೀವನದಲ್ಲಿ ಏನಾದರೂ ನಾವು ಸಾಧಿಸಿದ್ದರೆ ದೇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುವ. ಯಾಕಂತ ಹೇಳಿದ್ರೆ ಅದು ಸಾಧ್ಯವಾದುದು ದೇವರ ಆಶೀರ್ವಾದದಿಂದ, ದೇವರ ಕೃಪೆಯಿಂದ. ಯಾವತ್ತೂ ಕೂಡ ನಾವು ಗರ್ವಕ್ಕೆ, ಅಹಂ ಅಹಂಕಾರಕ್ಕೆ ಒಳಗಾಗಬಾರ್ದು. ಇದು ನಾನು ಮಾಡಿದಂತ ಹೇಳಿಕೊಂಡು ದೇವರ ಆಶೀರ್ವಾದದಿಂದ ಅದನ್ನು ಮಾಡಿದ್ದು ಅಂತ ನಾವು ಒಪ್ಪಿಕೊಳ್ಬೇಕು, ಮತ್ತೆ ಆ ರೀತಿ ತಿಳ್ಕೊಳ್ಬೇಕು. ಕರ್ತನಾದ ದೇವರೇ, ಇವತ್ತಿನ ದಿವಸ ನಿಮ್ಮ ವಾಕ್ಯವನ್ನು ಓದಿ ತಿಳ್ಕೊಳ್ಳಲು ನಮಗೆ ಬೇಕಾದಂಥ ಈ ಒಂದು ಆಶೀರ್ವಾದವನ್ನು ನೀಡಿದ್ದೀರಿ. ನಿಮ್ಮ ವಾಕ್ಯ ನಮ್ಮ ದಾರಿಗೆ ದೀಪವಾಗಿದೆ. ನಿಮ್ಮ ವಾಕ್ಯ ನಮ್ಮ ಮನಸ್ಸಿಗೆ ಬೆಳಕಾಗಿದೆ. ನಾವು ಸರಿಯಾದ ದಿಕ್ಕಿನಲ್ಲಿ ನಡೆಯಲು, ಸರಿಯಾದ ದಾರಿಯಲ್ಲಿ ನಡೆಯಲು ನಿಮ್ಮ ವಾಕ್ಯ ನಮಗೆ ದಾರಿ ದೀಪವಾಗಿದೆ. ಕರ್ತರಾದ ದೇವರೇ, ಪವಿತ್ರ ಬೈಬಲ್ನಲ್ಲಿ ನಮಗೆ ನೀವು ನಿಮ್ಮ ವಾಕ್ಯವನ್ನು ನೀಡಿದ್ದೀರಿ. ಅದನ್ನು ಓದುವಾಗ ಮತ್ತೆ ನಾವು ಧ್ಯಾನವನ್ನು ಮಾಡುವಾಗ ನಮಗೆ ನೀವು ಈ ಜೀವನದ ದಾರಿಯನ್ನು ತೋರಿಸ್ತೀರಿ. ಇವತ್ತಿನ ದಿವಸ ಜ್ಞಾನೋಕ್ತಿ ಪುಸ್ತಕದಿಂದ ನಿಮ್ಮ ವಾಕ್ಯಗಳನ್ನು ಅರಿತುಕೊಳ್ಳಲು, ಧ್ಯಾನಿಸಲು ನಮಗೆ ನೀವು ಅವಕಾಶವನ್ನು ಕೊಟ್ಟಿದ್ದೀರಿ. ಇದಕ್ಕಾಗಿ ನಿಮ್ಮನ್ನು ಹರಸುತ್ತಾ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಂಥ ಪ್ರತಿಯೊಬ್ಬರ ಮೇಲೆ ನಿಮ್ಮ ಆಶೀರ್ವಾದಗಳನ್ನು ಸುರಿಸಿರಿ. ಎಲ್ಲರ ಕುಟುಂಬಗಳಲ್ಲಿ ಮಕ್ಕಳಿಗೆ, ಹಿರಿಯರಿಗೆ, ಆಮೇಲೆ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತವರಿಗೆಲ್ಲರಿಗೂ ಕೂಡ ನಿಮ್ಮ ಅನಂತ ಅನಂತ ಆಶೀರ್ವಾದಗಳನ್ನು ನೀಡಿರಿ. ಆರೋಗ್ಯದ ಆಶೀರ್ವಾದಗಳು, ಶಾಂತಿ ನೆಮ್ಮದಿಯ ಆಶೀರ್ವಾದಗಳನ್ನು ನೀಡಿರೆಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್.